ಭೂಮಿಕಾ ಅನ್ಕೊಂಡಂಗೆ ಭುವನ್ ಒಳ್ಳೆ ಹುಡುಗ ಆಗಿರಲ್ಲ. ಭೂಮಿಕನ್ ಹತ್ರ ಆದಷ್ಟು ದುಡ್ಡು ಕೇಳೋಣ ಅನ್ನೋದು ಒಂದು ಪ್ಲಾನ್ ಆಗಿರುತ್ತೆ. ಭುವನ್, ನಿನಗೆ ಗೊತ್ತಾ, ನಿನ್ನೆ ರಾತ್ರಿ ನಾನು ಅಮ್ಮಂಗೆ ಫೋನ್ ಮಾಡಿ ದುಡ್ಡು ಬೇಕು ಅಂತ ಕೇಳಿದೆ. ಅವರು ಇವತ್ತು ನನ್ನ ಅಕೌಂಟಿಗೆ 15,000 ಹಾಕಿದ್ದಾರೆ.
ಏನು, 15,000 ಹಾಕಿದಾರ?
ಹಾ ಹೌದು. ನಾವಿಬ್ರು ಟ್ರಿಪ್ ಹೋಗ್ತಿದೀವಲ್ಲ, ನನ್ನ ಹತ್ರ ಟ್ರಿಪ್ಪಿಗೆ ಹಾಕೊಳ್ಳೋ ಅಂತ ಬಟ್ಟೆ ಇಲ್ಲ. ಅದಕ್ಕೆ ಮಾಲಿಗೆ ಬಾ, ಶಾಪಿಂಗ್ ಮಾಡೋಣ ಅಂತ ಕರೆದಿದ್ದು.
ಅಲ್ಲ, ನಾನೇನೋ ಟ್ರಿಪ್ಗೆ 15,000 ಇಸ್ಕೊಂಡಿದ್ದಾಳೆ, ಏಳು ದುಡ್ಡಲ್ಲೇ ಎಲ್ಲ ಟ್ರಿಪ್ಪು ಮುಗಿಸ್ಕೊಂಡು ಬರ್ಬೋದು ಅಂತ ಪ್ಲ್ಯಾನ್ ಮಾಡಿದ್ರೆ ಇವಳು ನೋಡಿದ್ರೆ ಬಟ್ಟೆಗೆ ಇಸ್ಕೊಂಡಿದ್ದಾಳ. ಏನಪ್ಪ ಮಾಡೋದೀಗ?
ಭುವನ್, ಏನು ಯೋಚನೆ ಮಾಡ್ತಿದ್ಯಾ?
ಏನಿಲ್ಲ ಭೂಮಿಕಾ, ಅದು ನಾನು ಟ್ರಿಪ್ಪಿಗೆ ಹೋಗೋಣ ಅಂತ ಹೇಳಿದ್ನಲ್ಲ, ದುಡ್ಡು ಅಡ್ಜಸ್ಟ್ ಆಗಲಿಲ್ಲ. ಇನ್ಯಾವತ್ತಾದರೂ ದುಡ್ಡು ಅಡ್ಜಸ್ಟ್ ಆದಾಗ ನಿನ್ನನ್ನು ಕರ್ಕೊಂಡು ಹೋಗ್ತೀನಿ, ಸರಿನಾ?
ಏನ್ ಭುವನ್, ನೀನು ಹೀಗೆ ಮಾತಾಡ್ತಿದ್ಯಾ? ನಾನು ಎಷ್ಟು ಖುಷಿಯಾಗಿದ್ದೆ ಗೊತ್ತಾ, ಟ್ರಿಪ್ಪಿಗೆ ಹೋಗೋಣ ಅಂತ.
ಏನು ಮಾಡೋದು ಭೂಮಿ, ದುಡ್ಡು ಬೇಕಲ್ವಾ?
ಭುವನ್, ಒಂದ್ ಕೆಲಸ ಮಾಡೋಣ. ನಮ್ಮಮ್ಮ ಕೊಟ್ಟಿರೋ ದುಡ್ಡಲ್ಲಿ ನನ್ನ ಡ್ರೆಸ್ ತಗೊಳ್ಳಲ್ಲ, ಇದೇ ದುಡ್ಡನ್ನ ಟ್ರಿಪ್ಪಿಗೆ ಉಪಯೋಗಿಸ್ಕೊಳ್ಳೋಣ. ಏನಂತೀಯಾ?
ನನ್ನ ರೂಟ್ಗೆ ಬರ್ತಾ ಇದ್ದಾಳೆ, ಈ ಚಾನ್ಸ್ ಬಿಡಬಾರ್ದು. ಇವಳನ್ನ ಟ್ರಿಪ್ಪಿಗೆ ಕರ್ಕೊಂಡೋಗಿ ಯಾವುದಾದ್ರೂ ಒಂದು ಹೋಟ್ಲಲ್ಲಿ ಇರಿಸ್ಕೊಂಡು ಚೆನ್ನಾಗಿ ಟೈಮ್ ಪಾಸ್ ಮಾಡಿಬಿಡ್ಬೇಕು. ಹಾಂ, ಹಾಗೂ ಮಾಡ್ಬೋದು.
ಮತ್ತೆ ನಡಿ, ಹೊರಡೋಣ.
ಭೂಮಿಕಾ, ಹೋಟೆಲಲ್ಲಿ ಉಳ್ಕೋಬೇಕಾಗತ್ತೆ, ಅದಕ್ಕೆ ಸುಮಾರು ದುಡ್ಡು ಬೇಕು. 15,000 ಸಾಕಾಗಲ್ಲ ಅಂತ ಅಂದ್ಕೊಳ್ತೀನಿ.
ಹೌದಲ್ಲ, ಎಲ್ಲಾದ್ರೂ ಪಿಕ್ನಿಕ್ ಥರ ಹೋಗಿ ಬರೋಣ. ಅಲ್ಲೇ ಊಟ ತಿಂಡಿ ಎಲ್ಲ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಬರೋಣ. ಅವಾಗ ಹೋಟೆಲಲ್ಲಿ ಉಳ್ಕೊಳ್ಳೋ ಹಾಗಿರಲ್ವಲ್ಲ.
ಒಂದು ನಿಮಿಷ, ನನ್ನ ಫ್ರೆಂಡ್ ಫೋನ್ ಮಾಡ್ತಾ ಇದ್ದಾನೆ, ಬಂದೆ.
ಭುವನ್, ನೀನ್ ಮಾತಾಡ್ತಿರೋ, ನಾನು ಸ್ವಲ್ಪ ವಾಶ್ರೂಮ್ಗೆ ಹೋಗಿ ಬರ್ತೀನಿ.
ಹಾಂ, ಸರಿ. ಹಲೋ. ಹಾಂ, ಹೇಳೋ. ಏನೋ ಭುವನ್, ಹುಡುಗಿನ ಕರ್ಕೊಂಡು ಬರ್ತೀನಿ ರೆಡಿಯಾಗಿರಿ ಅಂತ ಹೇಳ್ದೆ, ಇಷ್ಟೊತ್ತಾದರೂ ಬರಲೇ ಇಲ್ವಲ್ಲೋ? ಅಯ್ಯೋ, ನಾನು ಅವಳಿಗೆ ಟ್ರಿಪ್ಗೆ ಹೋಗೋಣ ಅಂತ ಹೇಳಿದ್ದೆ, ಇವಳ ಮನೆಯಿಂದ ದುಡ್ಡಿಸ್ಕೊಂಬರ್ತಾಳೆ ಅಂತ. ಇವಳು ನೋಡಿದ್ರೆ ಟ್ರಿಪ್ಗೆ ಒಳ್ಳೆ ಬಟ್ಟೆ ತಗೊಳಕ್ಕೆ ಅಂತ ಬರೀ 15,000 ಇಸ್ಕೊಂಬಂದಿದ್ದಾಳೆ. 15,000ದಲ್ಲಿ ಏನಾಗುತ್ತೋ? ಲೋ ಮಗ, ಇವಳು ಏನೋ ಇವಳು, ಬಿಟಾಕು, ಯಾವುದಾದ್ರೂ ಬೇರೆ ಹುಡುಗಿನ ನೋಡ್ಕೊಳ್ಳೋಣ. ತಡಿಯೋ, ಎಲ್ಲದಕ್ಕೂ ಆತ್ರ ಪಡ್ತೀಯ. ನೋಡೋಣ, ನಿಧಾನಕ್ಕೆ ನಮ್ಮ ರೂಟಿಗೆ ಎಳ್ಕೋಬೇಕು. ಸರಿ ಮಗ, ಅವಳು ಬಂದ್ಲು, ನಾನು ಫೋನ್ ಇಡ್ತೀನಿ.
ಭುವನ್, ಹೊರಡೋಣ?
ಭೂಮಿ, ಅದು ನನ್ನ ಫ್ರೆಂಡ್ ಕಾಲ್ ಮಾಡಿದ್ದ. ಅವನಿಗೇನೋ ತುಂಬಾ ಹುಷಾರಿಲ್ವಂತೆ, ಮೆಡಿಸನ್ಸ್ ಎಲ್ಲ ತಂದ್ಕೊಡು ಅಂತ ಕೇಳ್ದ. ನಾನು ಅರ್ಜೆಂಟಾಗಿ ಹೋಗಬೇಕು. ಇನ್ಯಾವತ್ತಾದರೂ ಪಿಕ್ನಿಕ್ಕೋ ಟ್ರಿಪ್ಪೋ ಪ್ಲ್ಯಾನ್ ಮಾಡೋಣ, ಸರಿನಾ?
ಹೌದಾ, ಸರಿ ಆಯ್ತು.
ಇವಾಗ ನೋಡು, ಅವನು ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದಾನೆ. ಈಗಲೇ 10,000 ಕಟ್ಟಿ ಅಂತ ಹೇಳ್ತಿದಾರಂತೆ. ಅವನು ದುಡ್ಡಿಲ್ಲ, ಒಂಚೂರು ಸಹಾಯ ಮಾಡು ಅಂದ. ನನ್ನ ಹತ್ರ ದುಡ್ಡಿದ್ದಿದ್ರೆ ನನ್ನ ಹತ್ರ ಇರೋ ದುಡ್ಡು, ನಿನ್ನ ಹತ್ರ ಇರೋ ದುಡ್ಡು ಎಲ್ಲ ಸೇರಿಸಿ ನಾವೇ ಟ್ರಿಪ್ ಹೋಗ್ಬೋದಿತ್ತಲ್ವಾ? ಆದರೆ ಏನು ಮಾಡೋದೀಗ? ಪಾಪ ನನ್ನ ಫ್ರೆಂಡ್ ಅಷ್ಟು ಕಷ್ಟದಲ್ಲಿದ್ದರೂ ನಂಗೆ ಸಹಾಯ ಮಾಡೋಕ್ಕಾಗ್ತಿಲ್ವಲ್ಲ ಅಂತ ಬೇಜಾರಾಗ್ತಿದೆ.
ಅಷ್ಟೇ ತಾನೇ? ಹೇಗೋ ಅಮ್ಮ 15,000 ಕೊಟ್ಟಿದ್ದಾರಲ್ಲ, ಆ ದುಡ್ಡನ್ನು ನಾನು ನಿನಗೆ ಕೊಟ್ಬಿಡ್ತೀನಿ. ಪಾಪ ನಿನ್ನ ಫ್ರೆಂಡ್ ಕಷ್ಟದಲ್ಲಿದ್ದಾರಲ್ಲ, ಅವನಿಗೆ ಸಹಾಯ ಮಾಡು. ತಗೋ.
Thanks Bhoomika, ನಿನ್ನಂಥ ಹುಡುಗಿ ನನ್ನ ಲವ್ವರಾಗಿ ಸಿಕ್ಕಿರೋದು ನನ್ನ ಪುಣ್ಯ.
It's okay Bhuvan. ನಾಳೆ ನಮಗೇನಾದ್ರೂ ಪ್ರಾಬ್ಲಮ್ ಆದರೆ ನಿಮ್ಮ ಫ್ರೆಂಡ್ಸ್ ಇರ್ತಾರಲ್ವಾ, ನಾವಿವಾಗ ಸಹಾಯ ಮಾಡಿದ್ರೆ ನಾಳೆ ಅವರು ನಮಗೆ ಸಹಾಯ ಮಾಡ್ತಾರೆ. ಸರಿ, ನನಗೆ ಲೇಟ್ ಆಗ್ತಿದೆ, ನಾನು ಹೊರಡ್ತೀನಿ. ಬಾಯ್.
ಚೆನ್ನಾಗೆ ಬಕ್ರ ಆಗಿದ್ದಾಳೆ, ಪರವಾಗಿಲ್ಲ. ನಾನೇನೋ ನಾನು ಹೇಳಿದ್ದನ್ನೆಲ್ಲ ಇವಳು ನಂಬಲ್ಲ ಅಂತ ಅಂದ್ಕೊಂಡಿದ್ದೆ. ಇನ್ಮೇಲೆ ಈ ಕುರಿನ ಹಿಂಗೆ ಮೇಂಟೈನ್ ಮಾಡ್ಕೊಂಡು ಹೋಗಬೇಕು.
ಇಲ್ಲಿ ಲೋಕೇಶ ರಚನಾಗೆ ಮೊಬೈಲ್ ಕೊಡ್ಸೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾನೆ.
ಅಲ್ಲ, ಇವತ್ತು ಕೆಲಸ ಮಾಡಿದ ದುಡ್ಡನ್ನು ರಚನಾಗ್ ತೊಗೊಂಡು ಹೋಗಿ ಕೊಟ್ರೆ ಅವಳಿಗೆ ಹೇಗೆ ಮೊಬೈಲ್ ಕೊಡ್ಸೋಕ್ಕಾಗತ್ತೆ? ದಿನ ಕೊಡೋ ದುಡ್ಡನ್ನ ಕೂಡ್ಸಿ ಕೂಡ್ಸಿ ತಾನೇ ನಾನು ಅವಳಿಗೆ ಮೊಬೈಲ್ ತಗೊಡ್ಬೇಕು. ಹಾಗೆ ಮಾಡೋಣ.
ಲೋಕೇಶ, ಇದೇನಪ್ಪ ಈಗ ತಾನೇ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದಿದ್ಯಾ, ಆಗ್ಲೇ ಎಲ್ಲ ಹೊರಟ್ಯಾ?
ಅಮ್ಮ, ಅದು ನನಗೊಂದು ಸ್ವಲ್ಪ ಕೆಲಸ ಇದೆ, ಹೋಗಿ ಬೇಗ ಬಂದ್ಬಿಡ್ತೀನಿ.
ಅಲ್ಲ, ದಿನ ಕೆಲಸ ಮುಗಿಸ್ಕೊಂಡು ಮನೆಗೆ ಬರ್ತಾನೆ, ಬಂದ ತಕ್ಷಣ ಎಲ್ಲೋ ಹೋಗ್ತಾನಲ್ಲ, ಎಲ್ಲಿಗೆ ಹೋಗ್ತಾನೆ ನೋಡೋಣ. ಸೀತಮ್ಮ ಲೋಕೇಶ್ ಹಿಂದನೇ ಹೋಗ್ತಾರೆ.
Hi darling.
Lokesh ತಾಯಿ ಕಿಟಕಿ ಹತ್ರ ನಿಂತ್ಕೊಂಡು ಎಲ್ಲಾನು ನೋಡ್ತಾ ಇರ್ತಾರೆ. ಲೋಕೇಶ್ ಒಂದ್ ಹುಡುಗಿ ನೋಡಕ್ಕೆ ದಿನ ಬರ್ತಾನೆ ಅನ್ನೋದು ಅವ್ರಿಗೆ ಚೆನ್ನಾಗಿ ಗೊತ್ತಾಗುತ್ತೆ. ಡಾರ್ಲಿಂಗ್ ಎಲ್ಲ ಆಮೇಲೆ, ಮೊದಲು ಇವತ್ತಿನ ಸಂಪಾದನೆ ತೆಗೀರಿ.
ರಚನಾ, ಅದು ದಿನ ನನಗೆ ಅಂಗಡಿಲಿ ಕೊಡೋ ದುಡ್ಡನ್ನ ನಿನಗೆ ಕೊಡ್ತಾ ಬಂದರೆ ಮೊಬೈಲ್ಗೆ ದುಡ್ಡಿರಲ್ಲ, ಅದಕ್ಕೆ ಆ ದುಡ್ಡನ್ನೆಲ್ಲ ಕೂಡಿಸಿ ನಿನಗೆ ಒಂದು ಹೊಸ ಮೊಬೈಲ್ ತೆಕ್ಕೊಡೋಣ ಅಂತ.
ಅಂದ್ರೆ ಇವತ್ತು ದುಡ್ಡಿಲ್ಲ, ದುಡ್ಡಿಲ್ಲ ಅಂದ್ರೆ ನೀನ್ ಇಲ್ಲಿ ಕೂತ್ಕೊಳ್ಳೋ ಹಾಗೂ ಇಲ್ಲ.
ಅಂದ್ರೆ ನಿನಗೆ ನನಗಿಂತ ದುಡ್ಡೇ ಮುಖ್ಯನಾ?
ಅದೆಲ್ಲ ಬೇಡ, ನಿಮಗೆ ನನ್ನ ಜೊತೆ ಇಲ್ಲಿ ಇರಬೇಕು, ಎಂಜಾಯ್ ಮಾಡಬೇಕು ಅನ್ನೋ ಆಸೆ ಇದ್ರೆ ದುಡ್ಡು ತಗೊಂಡು ಬನ್ನಿ, ಇಲ್ವಾ ಹೊರಡ್ತಾ ಇರಿ.
ಏನ್ ರಚನಾ ಹೀಗೆಲ್ಲ ಮಾತಾಡ್ತಿದ್ಯಾ? ಸರಿ ಬಿಡು, ಇವತ್ತಿನ ಸಂಪಾದನೆನ ನಾನು ನಿಂಗೆ ಕೊಡ್ತೀನಿ. ಆದ್ರೆ ಇಲ್ಲಿಗೆ ಬರಬೇಡ ಅಂತ ಮಾತ್ರ ಹೇಳ್ಬೇಡ.
ಮೊದಲು ದೂರ ಕುತ್ಕೊಳ್ಳಿ. ಎಲ್ಲಿ ಇವತ್ತಿನ ಸಂಪಾದನೆ ಕೊಡಿ.
ತಗೋ.
That's like a good boy.
ಸರಿ, ಈಗಲಾದ್ರೂ ಹತ್ರ ಬರ್ಬೋದಾ?
ಇದನ್ನೆಲ್ಲ ನೋಡಿದಂಥ ಲೋಕೇಶ್ ತಾಯಿಗೆ ಇವನು ಇಂಥ ಕೆಲಸ ಮಾಡ್ತಾ ಇದ್ದಾನ ಅಂತ ತುಂಬಾನೇ ಶಾಕ್ ಆಗುತ್ತೆ. ತಕ್ಷಣ ಅವರು ಅಲ್ಲಿಂದ ಹೊಟ್ಟೋಗ್ತಾರೆ. ಅಲ್ಲ, ನಮ್ ಲೋಕೇಶ ಇಂಥ ಕೆಲಸ ಮಾಡ್ತಾ ಇದ್ದಾನ, ಇವನ್ಗೆ ಯಾಕೆ ಬೇಕು ಅವಳು ಸವಾಸ? ದುಡ್ದಿದ್ದ ಹಣ ಎಲ್ಲ ತಗೊಂಡೋಗಿ ಅವಳಗ್ ಸುರಿತಾ ಇದ್ದಾನಲ್ಲ. ಅದಕ್ಕೆ ಹೇಳೋದು, ಸರಿಯಾದ ವಯಸ್ಸಿಗೆ ಮದ್ವೆ ಮಾಡ್ಬಿಡ್ಬೇಕು ಅಂತ. ನಾನು ಇವ್ರಿಗೆ ಎಷ್ಟೋ ಹೇಳ್ದೆ, ಇವರೇ ಅವನಿಗೆ ಸರಿಯಾದ ಕೆಲಸ ಇಲ್ಲ, ಯಾರು ಹೆಣ್ ಕೊಡ್ತಾರೆ, ಹಾಗೆ ಹೀಗೆ ಅಂತ ಮುಂದೂಡ್ತಾ ಬಂದ್ರು. ಯಪ್ಪ, ನಾಳೆ ಈ ವಿಷಯ ಏನಾದರೂ ಊರಲ್ಲಿ ಗೊತ್ತಾದ್ರೆ ನಮ್ಮ ಮರ್ಯಾದೆ ಇಲ್ಲ. ಇಲ್ಲ, ಇವತ್ತು ಇವ್ರು ಬಂದ್ಮೇಲೆ ಲೋಕೇಶನ್ ಮದ್ವೆ ವಿಷಯ ಮಾತಾಡ್ಬಿಡ್ಬೇಕು. ಈ ವಿಷಯ ಅಂತೂ ಇವ್ರ ಹತ್ರ ಮಾತಾಡೋಕ್ಕಾಗಲ್ಲ. ಇವ್ರಿಗೇನಾದ್ರೂ ಈ ವಿಷಯ ಹೇಳಿದ್ರೆ ಭೂಮಿ ಆಕಾಶ ಒಂದು ಮಾಡ್ಬಿಡ್ತಾರೆ. ಬೇಡ ಬೇಡ, ಅವನಿಗೆ ಮದುವೆ ವಯಸ್ಸಾಗಿದೆ, ಎಷ್ಟು ವರ್ಷ ಅಂತ ಹೀಗೆ ಕಾಯ್ಕೊಂಡು ಕೂತಿರೋದು ಅಂತ ಏನಾದರೂ ಒಂದು ಹೇಳಿ ಅವನ ಮದುವೆ ವಿಷಯ ಪ್ರಸ್ತಾಪ ಮಾಡಬೇಕು. ಲೋಕೇಶ, ಎಲ್ಲಿ ಹೋಗಿದ್ಯಪ್ಪ?
ಅಮ್ಮ, ನಾನು ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ.
ಫ್ರೆಂಡಾ? ಯಾವ ಫ್ರೆಂಡು? ಅಲ್ಲ, ನನಗೆ ಗೊತ್ತಿರೋ ಹಾಗೆ ನಿನ್ನ ಕ್ಲಾಸ್ಮೇಟ್ಸ್ ಎಲ್ಲ ಪೇಟೆಲಿ ಕೆಲಸ ಮಾಡ್ತಾ ಇದ್ದಾರೆ, ನೀನೊಬ್ಬನೇ ಈ ಊರಲ್ಲಿ ಕೆಲಸ ಮಾಡ್ತಾ ಇರೋದು, ಇನ್ಯಾವ ಫ್ರೆಂಡಪ್ಪ?
ಅವನು ಮೊಬೈಲ್ ಶಾಪಲ್ಲಿ ನನ್ನ ಜೊತೆ ಕೆಲಸ ಮಾಡ್ತಾನೆ. ನಾಳೆ ಯಾರೋ ಒಂದು ಹೊಸ ಮೊಬೈಲ್ ಬೇಕು ಅಂತ ಹೇಳಿದ್ರಂತೆ. ಅದ್ರ ಫೀಚರ್ಸ್ ಏನು ಅಂತ ಅವ್ನಿಗಿನ್ನೂ ಸರಿಯಾಗಿ ಗೊತ್ತಿಲ್ಲ. ಅವನು ರೀಸೆಂಟಾಗಿ ಕೆಲ್ಸಕ್ಕೆ ಸೇರ್ಕೊಂಡಿರೋದು. ಅದಕ್ಕೆ ನನ್ನನ್ನು ಕೇಳ್ದ, ಅಲ್ಲೇ ಕೂತ್ಕೊಂಡು ಹೇಳ್ತಾ ಇದ್ದೆ ಅಷ್ಟೆ.
ಹೌದಾ? ಅಲ್ಲ ಕಣಪ್ಪ ಲೋಕೇಶ, ದಿನ ಕೆಲ್ಸಕ್ಕೆ ಹೋಗ್ತೀಯಾ, ನಿನಗವರು ಪ್ರತಿದಿನದ ಸಂಪಾದನೆ ಕೊಡ್ತಾರೆ ತಾನೆ? ನೀನು ಇದ್ರ ಬಗ್ಗೆ ಏನು ಹೇಳ್ತಾನೆ ಇಲ್ವಲ್ಲ? ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಮಹೇಶ ಸಂಬಳ ಬಂದ ಕೂಡಲೇ ಅಪ್ಪನ ಹತ್ರ ಅಪ್ಪ ನನಗೆ ಸ್ಯಾಲ್ರಿ ಬಂತು ಅಂತ ಹೇಳ್ತಾನೆ, ನೀನು ಯಾವತ್ತೂ ಹೇಳಿಲ್ವಲ್ಲ, ಅದಕ್ಕೆ ಕೇಳ್ದೆ.
ಅದ ಅಮ್ಮ, ನಮ್ಮ ಮ್ಯಾನೇಜರು ಊರಲ್ಲಿಲ್ಲ. ಅವ್ರು ಬಂದಮೇಲೆ ಎಲ್ರಿಗೂ ಸ್ಯಾಲ್ರಿ ಕೊಡ್ತಾರೆ. ಹಾಗಾಗಿ ಪ್ರತಿದಿನದ ಸಂಪಾದನೆ ಏನು ಕೊಡ್ತಾ ಇಲ್ಲ ಅವ್ರೀಗ. ಸರಿ ಅಮ್ಮ, ನನಗೆ ತುಂಬ ತಲೆನೋವು, ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ.
ಅಲ್ಲ, ನಮ್ಮ ಹತ್ರನೇ ಸುಳ್ಳು ಹೇಳೋದು ಬೇರೆ ಕಲಿತಿದ್ದಾನಲ್ಲ. ಇದನ್ನೆಲ್ಲ ಇಲ್ಲಿಗೆ ನಿಲ್ಲಿಸ್ಬೇಕು, ಇಲ್ಲ ಅಂದ್ರೆ ನಮಗೆ ಕಷ್ಟ.
ಸೀತಾ, ಸೀತಾ, ಅಲ್ಲ ಕಣೆ, ನಾನು ಬಂದು ಕೂತ್ಕೊಂಡಿದ್ದು ನಿನಗೆ ಗೊತ್ತಾಗಿಲ್ಲ. ಅಷ್ಟರ ಮಟ್ಟಿಗೆ ಏನು ಯೋಚನೆ ಮಾಡ್ತಿದ್ದೆ?
ರೀ, ಅದು ನಾನು ನಿಮಗೆ ಎಷ್ಟೋ ಸತಿ ಹೇಳಿದ್ದೀನಿ, ನಮ್ಮ ಲೋಕೇಶನ್ಗೆ ಮದುವೆ ಮಾಡಿಬಿಡೋಣ ಅಂತ. ನೀವು ಕಿವಿ ಮೇಲೆ ಹಾಕೊಳ್ಳಲ್ಲ ಅಂತೀರಾ.
ಅಲ್ಲ ಕಣೆ, ಮದುವೆ ಮಾಡಬೇಕು ಮಾಡಬೇಕು ಅಂತೀಯಲ್ಲ, ಅವನಿಗೊಂದು ಸರಿಯಾದ ಕೆಲಸನೇ ಇಲ್ವಲ್ಲ, ಯಾರು ಹೆಣ್ಣು ಕೊಡ್ತಾರೆ ಹೇಳು?
ಹಾಗಂತ ಸುಮ್ಮನೆ ಇರೋಕ್ಕಾಗುತ್ತೇನ್ರಿ? ಏನು ಎಲ್ರು ಹುಡ್ತಾನೆ ಕೋಟಿ ಇಟ್ಕೊಂಡು ಹುಡ್ತಾರಾ? ಇಲ್ಲ ತಾನೆ. ಆಮೇಲೆ ಆಮೇಲೆ ಜವಾಬ್ದಾರಿ ಬರ್ತಾ ಬರ್ತಾ ಅವನು ಜಾಸ್ತಿ ಸಂಪಾದನೆ ಮಾಡ್ತಾನೆ. ಇವನ್ ಮದ್ವೆ ಆದ್ಮೇಲೆ ಮಹೇಶನ್ ಮದ್ವೆ, ಆಮೇಲೆ ಭೂಮಿದು. ನಮಗೂ ವಯಸ್ಸಾಗ್ತಿದೆ, ಜವಾಬ್ದಾರಿ ಕಳ್ಕೊಳ್ಳೋದು ಒಳ್ಳೇದಲ್ವಾ?
ಅದು ಸರಿನೇ, ನೋಡೋಣ, ಎಲ್ಲಾದರೂ ಪ್ರಯತ್ನ ಪಡೋಣ.
ಲೋಕೇಶ, ಇದ್ಯಾಕಪ್ಪ ತಲೆನೋವು ಅಂದೆ, ಎಲ್ಲ ಹೊರಗಡೆ ಹೋಗ್ತಿದ್ಯಾ?
ಅಮ್ಮ, ನಾನು ಮೆಡಿಕಲ್ ಸ್ಟೋರ್ಗೆ ಹೋಗಿ ಟ್ಯಾಬ್ಲೆಟ್ಸ್ ತಂದ್ಬಿಡ್ತೀನಿ, ತುಂಬ ತಲೆನೋವು ಆಗ್ತಾನೇ ಇಲ್ಲ.
ಸರಿಯಪ್ಪ, ಬೇಗ ಬಾ.
ಯಾಕೋ ಇತ್ತೀಚೆಗೆ ರಚನಾನ ನನ್ನಿಂದ ಬಿಟ್ಟಿರೋಕ್ಕೆ ಆಗ್ತಾ ಇಲ್ಲ. ಒಂದೇ ಒಂದ್ಸರಿ ಅವಳ ಮನೆಗೆ ಹೋಗಿ ಅವಳಿಗೆ ಮಾತಾಡ್ಸ್ಕೊಂಡು ಬಂದ್ಬಿಡ್ತೀನಿ.
ಲೋಕೇಶ್ ರಚನಾ ಮನೆಗೆ ಬಂದಾಗ ರಚನಾ ಬೇರೆ ಹುಡುಗನ ಜೊತೆ ಇರ್ತಾಳೆ. ಲೋಕೇಶ್ಗೆ ತನ್ನ ಜಾಗದಲ್ಲಿ ಇನ್ನೊಬ್ಬ ಇದ್ದಾನೆ ಅನ್ನೋದನ್ನ ನೋಡಿ ತುಂಬಾನೇ ಶಾಕ್ ಆಗುತ್ತೆ, ಜೊತೆಗೆ ಕೋಪನೂ ಬರುತ್ತೆ.
ರಚನಾ!
ಓ ಲೋಕಿ, ಬಾ.
ಏನೇ ಏನೇ ನೀನು ಮಾಡ್ತಾ ಇರೋದು?
ಏನು ಅಂದ್ರೆ?
ಅಲ್ಲ ಕಣೆ, ನನ್ನನ್ನು ಪ್ರೀತಿ ಮಾಡಿ ಇಲ್ಲಿ ಅವನ ಜೊತೆ ಥೂ.
ಏನು, ನಾನ್ ನಿನ್ನ ಪ್ರೀತಿ ಮಾಡ್ತಿದ್ದೀನ? ಹಾಗಂತ ನಾನು ಯಾವತ್ತಾದ್ರೂ ನಿನ್ನ ಹತ್ರ ಹೇಳಿದ್ದೀನಾ?
ಅಂದ್ರೆ ನೀನನ್ನ ಪ್ರೀತಿ ಮಾಡ್ತಿಲ್ವಾ?
<laughs> ನಾನು ಯಾರನ್ನೂ ಪ್ರೀತಿ ಮಾಡಲ್ಲ. ನಾನು ಪ್ರೀತಿ ಮಾಡೋದೇನಿದ್ರು ಬರೀ ದುಡ್ಡನ್ ಮಾತ್ರ.
ಥೂ, ನೀನೆಂತ ನೀಚ್ ಕಟ್ಟವಳು ಅಂತ ನನಗೆ ಗೊತ್ತಿರಲಿಲ್ಲ.
ಲೋಕಿ, ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬೇಡ, ಸರಿಯಾಗಿ ಮಾತಾಡು. ಲೋಕೇಶ ಏನೂ ಮಾತಾಡದೆ ಅಲ್ಲಿಂದ ವಾಪಸ್ ಬಂದ್ಬಿಡ್ತಾನೆ.
ಅಂದ್ರೆ ರಚನಾ ಇಷ್ಟು ದಿನ ನನ್ನ ಜೊತೆ ಬರೀ ದುಡ್ಡಿಗೋಸ್ಕರ ಇದ್ಲ? ಅವಳು ನನ್ನ ಜೊತೆ ದುಡ್ಡಿಗೋಸ್ಕರ ಇದ್ದಿರ್ಬೋದು, ಆದರೆ ನಾನು ಅವಳನ್ನ ಮನ್ಸಾರೆ ಇಷ್ಟಪಡ್ತಿದ್ದೆ. ಈಗ ಅವಳ ಜೊತೆ ಇರಕ್ಕೂ ಆಗದೆ, ಅವಳನ್ನ ಬಿಟ್ಟಿರಕ್ಕೂ ಆಗದೆ ಒದ್ದಾಡ್ತಾ ಇದ್ದೀನಿ. ಇಲ್ಲ, ನಾನು ಅವಳನ್ನ ಮರಿಬೇಕು, ಮರಿಲೇಬೇಕು.
ರಚನಾನ ಹೇಗಾದ್ರೂ ಮಾಡಿ ಮರಿಲೇಬೇಕು ಅಂತ ಅವತ್ತಿಂದ ಲೋಕೇಶ ಕುಡಿಯೋದನ್ನ ಶುರು ಮಾಡ್ಕೊಂಡಿರ್ತಾನೆ. ಮುಂದೆ ಲೋಕೇಶ್ ಪರಿಸ್ಥಿತಿ ಏನಾಗುತ್ತೆ, ಅವ್ರ ತಂದೆ ತಾಯಿ ನೋಡಿದ ಹುಡುಗಿನ ಅವ್ನ್ ಮದ್ವೆ ಮಾಡ್ಕೊಳ್ತಾನ ಏನು ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.